ಶಾಂತ ಶಾಂತ ಎದ್ದೇಳೆ, ಬಾರೆ ಇಲ್ಲಿ. 5 ಗಂಟೆ ಆಗಿದ್ರು ಇನ್ನೂ ಮಲ್ಕೊಂಡಿದ್ದೀಲೇ, ಬಾರೆ ಇಲ್ಲಿ. ಅತ್ತೆ ಬಂದೆ. ಹೋಗಿ ಹಸ್ಗಳ್ನೆಲ್ಲ ಹೊರ ಕಟ್ಟಾಕಿ, ಸಗಣಿ ಎಲ್ಲ ಬಾಚಿ ಒಂದು ಕಡೆ ಕಟ್ಟಿ, ಹುಲ್ಲೆಲ್ಲ ಹಾಕಿ, ಹಾಲು ಕರೆದು ಡೈರಿಗೆ ಹಾಕ್ಬಂದು ಸಗಣಿ ತಗೊಂಡೋಗಿ ತಿಪ್ಪಕ್ಕೆ ಹಾಕ್ಬರೋಣ ಅನ್ನಂಗಿಲ್ಲ. ಓ, ಇನ್ನೂ ಮಲ್ಕೊಂಡಿದ್ದಾಳೆ ಇವಳು ಇನ್ನೂ. ಓ, ಹೇಳೋರು ಕೇಳೋರು ಇಲ್ಲ ಅಂದರೆ ನಿಂದೇ ಆಯ್ತೈತೆ. ಇಲ್ಲ ಅತ್ತೆ, ಸರಿ ಆಯಿತು, ಹೋಗ್ತೀನಿ. ಇಲ್ಲ ಅತ್ತೆ ಅಂದು ಇಲ್ಲೇ ನಿಂತಿದ್ದೆಲ್ಲ, ಹೋಗು, ಅದೇನು ಮಾಡೋಗು.
ಅಮ್ಮ ಬೇಕು, ಅಮ್ಮ ಬೇಕು.
ಏ ಯಾಕ್ಲ ತಿಮ್ಮ ಇಷ್ಟೊತ್ತಿಗೆ ಎದ್ದಿದ್ಯಾ? ಹೋಗಿ ಮಲ್ಕೋಗಲ್ಲ. ಓ, ಏನು ಅಮ್ಮ ಬೇಕು ಅಮ್ಮ ಬೇಕು ಅಂತ ಏನು ಜೀವ ತಿಂತೀಯ? ಹೋಗು ಮಲ್ಕೋಗು.
ಇಲ್ಲ ಅಜ್ಜಿ, ನನಗೆ ಅಮ್ಮ ಬೇಕು ಅಷ್ಟೇ, ಅಮ್ಮ ಬೇಕು ನನಗೆ. ನನ್ನ ಅಮ್ಮನ ಜೊತೆನೆ ಮಲ್ಕೊಳ್ಳೋದು.
ಹೋಗಲ್ಲ, ಇತ್ಲಾಗ ಏನಾರ ಕೆಲಸ ಮಾಡ್ಕೋಬೇಕು, ಹೋಗಿ ನೋಡೋಕು.
ಸರಿ ಅಜ್ಜಿ. ಅಮ್ಮ ಏನು ಮಾಡ್ತಿದ್ಯಾ? ಬಾರಮ್ಮ, ಮಲ್ಕ ಬಾರಮ್ಮ.
ಯಾಕಪ್ಪ ಬರೋಕೋದೆ ಇಲ್ಲಿಗೆ? ಹೋಗು, ಸಗಣಿ ಬರ್ತಿದ್ದೀನಿ, ಹೋಗಪ್ಪ. ಅದೇನು ಮಾಡ್ಕೋಗಪ್ಪ, ಒಳಕ್ಕೆ ಹೋಗಿ ಮಲ್ಕೋಗವ ನಿಮ್ಮ ಅಪ್ಪನ ಜೊತೆಗೆ.
ಇಲ್ಲ ಬಾರಮ್ಮ, ನೀನು ನನ್ನ ಜೊತೆಗೆ.
ಇಲ್ಲ ಕಣವ, ಹೋಗವ, ಕೆಲ್ಸದ ಹೋಗವ, ನಿಮ್ಮ ಅಜ್ಜಿ ಬೈತೈತೆ, ಹೋಗಪ್ಪ ಹೋಗಪ್ಪ.
ಬಾ, ನಾನು ಅಜ್ಜಿಗೆ ಹೇಳ್ತೀನಿ.
ಇಲ್ಲ ಅನ್ಬಾರ್ದು, ಹೋಗು ಹೋಗು ಬಾ, ಜಾಣಲ್ಲವ ನೀನು, ಹೋಗಪ್ಪ. ಸಗಣಿ ಇದೆ, ಇದನ್ನ ತಿಪ್ಪಿಗೆ ತಾಕಿ ಬರ್ತೀನಿ, ಹೋಗಪ್ಪ.
ಅಮ್ಮ ಅಮ್ಮ ಬಾರಮ್ಮ.
ಬಂದೆ ತಡಿಯಪ್ಪ, ಬರ್ತೀನಿ ತಡಿ. ಹೋಗೋಣ ಈಗ?
ಹ್ಞೂನಮ್ಮ.
ಸರಿಪ್ಪ, ನೀನು ಇಲ್ಲೇ ಕೂತಿರು, ನಾನು ಬರ್ತೀನಿ, ಎಲ್ಲೂ ಹೋಗ್ಬಾರ್ದು.
ಸರಿ ಆಯಿತು ಅಮ್ಮ.
ಸಗಣಿ ತಂದಿದ್ದೆಲ್ಲ ಭರಣಿ ಬಳ್ದಿದ್ದಾಯಿತು. ಯಾಕೋ ಸುಸ್ತಾಗ್ತೈತಲ್ಲಪ್ಪ. ಅಯ್ಯಪ್ಪ, ಅಯ್ಯೋ
ಅಯ್ಯೋ ಗಿರ್ಜಿ, ಅಲ್ಲಿ ನೋಡಿ ಯಾರು ಬಿದ್ದೋಗಿದ್ದಾರೆ.
ಯಾರು ಪ್ರೇಮಕ್ಕ? ಯಾರು ಎಲ್ಲಿ?
ಅಲ್ಲಿ ನೋಡಿ ಗಿರ್ಜಿ, ಅಲ್ಲೇ ಬಿದ್ದರೆ, ಬಾರಿ ಎತ್ತನ ಹೋಗಿ. ಅಯ್ಯೋ, ಯಾರೋ ಎತ್ತನೋ ಕಾಣೆ.
ಪ್ರೇಮಕ್ಕ, ಯಾರಂತಾನೆ ಗೊತ್ತಾಗ್ತಿಲ್ಲ ಕಣ ಪ್ರೇಮಕ್ಕ, ಇವರು.
ಕಾಣೆನವ, ನಾನು ನೋಡಿಲಿಲ್ಲ ಎಲ್ಲುವ. ಎಪ್ಸು ನೋಡೋಣ, ಆಮೇಲೆ ಮಾತಾಡ್ಸೋಣ. ಅಕ್ಕ, ನೀವು ಯಾರು? ಎದ್ದಾಳಿರಿ, ಎದ್ದಾಳಿ.
ಅಯ್ಯೋ ಪ್ರೇಮಕ್ಕ, ಎದ್ದಂತಾನೆ ಇಲ್ಲ, ಒಂಚೂರು ನೀರಾರು ತಗೊಂಬರ್ಗು.
ಅಯ್ಯೋ ತಗೊಳ್ಳಿ ಗಿರ್ಜಿ. ಅಯ್ಯೋ ಎಪ್ಸು ಬೇಗ. ಅಯ್ಯೋ ಏನಾಯ್ತು ಪಾಪ. ಅಕ್ಕ, ಈ ಕಡೆಗೆ ಅಲ್ಲೇ ನಿಂತ್ಕೊಂಡು ಹಿಂದಕ್ಕೆ ಏನು ಮಾತಾಡ್ತಿ ತಗ.
ಅಯ್ಯೋ ಅಕ್ಕ, ಎದ್ದಾಳ್ರಿ, ಯಾರು ನೀವು? ಅಯ್ಯೋ ಶಿವನೇ, ಇಷ್ಟೊತ್ತಾದ್ರೂ ಎದ್ದ ನಂಗಿಲ್ಲ. ಅಯ್ಯೋ ಯಾರು ನೀವು? ಯಾರು ನೀವು? ಅಯ್ಯೋ ಅಕ್ಕ, ಇಲ್ಲೇ ನಾವು ಕೆರೆತಕ್ಕೆ ಹೋಗಿ ಇಲ್ಲೇ ಹೊರಟು ಹೋಗ್ತಾ ಇದ್ವಿ ಈ ಕಡೆ ದಾರಿಗೆ. ನೀವು ಯಾಕೋ ಬಿದ್ದಿದ್ರಿ ಕಣಕ್ಕ, ಅದಕ್ಕೆ ಎತ್ತಕ್ಕೆ ಅಂತ ಬಂದ್ವಿ ಕಣಕ್ಕ. ಕಣಕ್ಕ ಯಾಕೋ ಸುಸ್ತಾತು, ಹಂಗೆ ಬಿದ್ದೋಗಿದ್ದೀನಿ. ಭರಣಿ ತೊಡ್ತಾ ಇದ್ದೆ, ಆಯ್ತಲ್ಲಪ್ಪ ಅಂತ ಈ ಕಡೆ ತಿರ್ಕೊಂಡು ಹೋಗ್ತಾ ಇದ್ದೆ, ಅಟೋತಿಗೆ ಬಿದ್ದೇ ಹೋಗ್ಬಿಟ್ಟೆ ಕಣಕ್ಕ. ಈಗ 4 ತಿಂಗಳು ಬೋಸ್ರಿ ಬೇರೆ ನಾನು, ಅದಕ್ಕೆ ತಲಸಿತ್ತೆ ಅಂದ್ರೆ ಬಂದಿತ್ತೇನಕ್ಕ.
ಹೌದೇ? ಅಯ್ಯೋ, ಯಾರ ಮನೆಯಕ್ಕ ನೀನು? ನೋಡಿಲ್ಲಪ್ಪ ನಾನು ಯಾವದುವ.
ಅಜ್ಜಿ ಹನುಮಜ್ಜಿ ಗೊತ್ತಾ? ಹನುಮಜ್ಜಿ ಸೊಸೆ ನಾನು.
ಹೌದೇ? ನಾನು ಅದೇ ದಾರಿಗೆ ಓಡಾಡ್ತಿರ್ತೀನಿ, ನಾವೇ ಇವತ್ತು ನೋಡಿಲ್ಲ. ಗಿಜ್ಜಿ, ನೀನೇ ನೋಡಿದ್ದೇನೆ?
ಇಲ್ಲ ಕಣ ಪ್ರೇಮಕ್ಕ, ನಾನು ನೋಡೇ ಇಲ್ಲ. ಅಯ್ಯೋ ನೋಡಿಲ್ಲ, ಅವ್ರ ಮನೆಗೆ ಆರಿಸ್ಕೊಂಬರಕ್ಕೆ ಹೋಗ್ತೀನಲ್ಲ ನಾನು, ನೋಡಿಲ್ಲಪ್ಪ.
ಬಾಯ್ ಬಡಿಗೆ ಹನುಮಜ್ಜಿ ಸೊಸೆನ ನೀವು?
ಬನ್ನಿ ಬನ್ನಿ, ಬಿಟ್ಟು ಬರ್ತೀವಿ. ಬೇಡ ಬಿಡಿ, ನಾನೇ ಹೋಗ್ತೀನಿ. ಅಯ್ಯೋ ಸುಮ್ಮನೆ, ಅದೇನು ಹಂಗಂಗೆ ಮಾತಾಡ್ತೀಯ? ಸುಸ್ತಾಗಿದೆ ಬಿಡು, ಹೋಗ್ಬಿಟ್ಟು ಬರ್ತೀನಿ. ಹ್ಞೂ ಅಜ್ಜಿ, ಹೋಗೋಣ ಕರ್ಕೊಂಡು ಬಾರಿಗೆ ಅಜ್ಜಿ. ಹ್ಞೂ ನಡಿ ಪ್ರೇಮಕ್ಕ, ಹೋಗೋಣ. ನಿಮ್ಮನೆ ಪಕ್ಕದಾಗೆ ನಾನು ಮದುವೆ ಆಗಿರೋದು, ಆ ಕಡೆ ಪಕ್ಕದಾಗೆ ಗಿರ್ಜಿ ಮದುವೆ ಆಗಿರೋದು. ನಮ್ಮ ಮೂರು ಜನ ಗೆಳತಿಯರ ಹಾಕೊಂಡು ಸುಮ್ಮನಿರು. ನಿಮ್ಮ ಹೆಸ್ರೇನು? ನನ್ನ ಹೆಸರು ಶಾಂತ ಅಂತ. ನಮ್ಮ ಅಣ್ಣರೂರಾಗೆ ಇದ್ವಿ, ಈಗ ಕರ್ಕೊಂಬಂದರೆ ನಮ್ಮ ಮನೆಯವರು ಅಲ್ಲಿ ಬೇಡ ಇರೋದು ಅಂತ. ಇಷ್ಟು ದಿನ ಇಷ್ಟು ವರ್ಷ ಅಲ್ಲೇ ಇದ್ವಿ ನಾವು. ನಮ್ಮ ಅಣ್ಣ ಅಲ್ಲೇ ಮದುವೆ ಮಾಡ್ಕೊಂಡೆ, ಇಲ್ಲಿಗೆ ನಾನು ಬಂದೇ ಇಲ್ಲ, ಈಗಲೇ ಬಂದಿರೋದು. ನಾವು ಒಂದು ವರ್ಷ ಆಯ್ತು ಮದುವೆ ಆಗಿ. ಅವಳು ನಾನು ಮದುವೆ ಆಗಿ 4 ತಿಂಗಳಿಗೆ ಅವಳು ಮದುವೆ ಆಗಿ ಇಲ್ಲಿಗೆ ಬಂದಳು. ಬಿಡತ್ಲಾಗೆ, ನಮಗೂ ಯಾರಿಗೂ ಇನ್ನೊಬ್ರು ಗೆಳತಿಯರು ಯಾರಿಲ್ಲ, ನಾವು ಮೂರು ಜನ ಗೆಳತಿಯರಾಗೋಣ. ಆ ಕಡೆ ದೂರ ಇದ್ದಾರೆ, ಅಲ್ಲಿವರೆಗೂ ಹೋಗೋಕ್ಕಾಗಲ್ಲ. ಇಲ್ಲೇ ಮೂರು ಜನ ಆದ್ವಿ ಬಿಡಿ, ಹೆಂಗೋ ಆತಲ್ಲ ಬಿಡತ್ಲಾಗೆ. ನನಗೂ ಬೇಜಾರಾಗುತ್ತೆ, ಇಲ್ಲಿ ಯಾರು ನನಗೆ ಮಾತಾಡ್ಸೋರಿಲ್ಲ, ಯಾರು ಗೊತ್ತಿಲ್ಲ, ಏನು ಎತ್ತ ಇಲ್ಲ ಅಂತ. ಹೆಂಗೋ ನೀವಿಬ್ರು ಪರಿಚಯ ಆದ್ರಲ್ಲ, ಬಿಡತ್ಲಾಗೆ. ನಾವು ನಿನ್ನ ಶಾಂತಕ್ಕ ಅಂತ ಕರಿಬೋದಾ? ಶಾಂತಕ್ಕ ಅಂದ್ಬಿಡಿ, ಶಾಂತ ಅಂತಾನೆ ಕರೀರಿ. ಇಲ್ಲ, ನೀವು ನನಗಿಂತ ದೊಡ್ಡವರು, ಶಾಂತಕ್ಕ ಅಂತಾನೆ ಕರಿತೀನಿ. ಆಯಿತು ಸರಿ, ಬರ್ತೀನಿ. ಆ ಶಾಂತಕ್ಕ, ಮನೆ ತನಕ ಬಿಟ್ಟೋಗ್ತೀವಿ. ಇಲ್ಲಿ ಬಿಡ ಲಕ್ಷ್ಮಕ್ಕ, ನಾನು ಹೋಗ್ತೀನಿ. ಪ್ರೇಮಕ್ಕ, ನಮ್ಮಿಬ್ರಿಗೆ ಇನ್ನೊಬ್ಳು ಗೆಳತಿ ಸಿಕ್ಕಿದ್ಲು. ಅವ್ರ ಅತ್ತೆ ಐತಲ್ಲ ಸುತ್ತಿ ಭಾರಿ ಜಗಳ ಆಡಕ್ಕೆ ಬರುತ್ತೆ ಕಣಿ. ಏನು ಹೋಗೋದು ಏನೋ ಕಾಣಿ. ಇಬ್ರು ಇರ್ತಾರೆ, ಏನು ಮುತ್ತು ಕೊಡ್ತಾರ ಅವರು, ಅದನ್ನೇ ಮಾಡೋದು ಸುಮ್ಕುತ್ಕ. ನೀನಂತ ಭಾರಿ ಕಾಮಿಡಿ ಹೊಡೆದೆ ಕಣೆ. ನಿನ್ನಂತ ಗೆಳತಿ ಪಡೆಯಕ್ಕೆ ನಾನು ಪುಣ್ಯ ಮಾಡಿದ್ದೆ. ಭಾರಿ ಖುಷಿ ಆಗುತ್ತೆ ನಿನ್ನಂತ ಗೆಳತಿ ಪಡೆಯಕ್ಕೆ ನಾನು. ಹೋಗೋಣ, ಇಲ್ಲಾಂದ್ರೆ ನಮ್ಮತ್ತೆ ನಿಮ್ಮತ್ತೆ ಸೇರ್ಕೊಂಡು ಇಟ್ಟ ತನಕ ಎಲ್ಗೆ ಹೋಗಿದ್ರೆ ಅಂತ ಕೇಳ್ತೈತೆ. ಈ ಕಡೆಗೆ ಹೋಗಿದ್ರೆ ಏನು ಅತ್ಲಾಗ ಎಲ್ಗಾರ ಹೋಗಿದ್ರೆ ಅಂತ ಕೇಳುತ್ತೆ. ಬಾ, ಮೊದಲೇ ಸರಿ ಇಲ್ಲ ನಮ್ಮ ಅತ್ತೆ.